ಕಳೆದ ಕೆಲವು ದಿನಗಳಿಂದ ನಿರಂತರವಾಗಿ ಉಡುಪಿ ಜಿಲ್ಲೆಯಲ್ಲೂ ಮಳೆ ಸುರಿಯುತ್ತಾ ಇದೆ. ಶಿರೂರು ಭಾಗದಲ್ಲಿ ಗುಡ್ಡ ಕುಸಿತವಾಗಿದೆ. ಅದೇ ರೀತಿಯಾಗಿ ಉತ್ತರ ಕನ್ನಡ ಜಿಲ್ಲೆಯ ಹಲವು ಪ್ರದೇಶಗಳು, ಅಂದರೆ ರಾಷ್ಟ್ರೀಯ ಹೆದ್ದಾರಿಗೆ ತಾಗಿಕೊಂಡಿರುವಂತಹ ಗುಡ್ಡ ಪ್ರದೇಶಗಳಲ್ಲಿ ಕುಸಿತ ಉಂಟಾಗಿದೆ. ಇನ್ನು ಸಕಲೇಶ್ಪುರದಲ್ಲಿ ಗುಡ್ಡವೊಂದು ಕುಸಿತಿರುವ ದೃಶ್ಯ ಬಹಳಷ್ಟು ಲೈವ್ ಆಗಿ ಈಗ ಸಾಮಾಜಿಕ ಜಾಲತಾಣದಲ್ಲಿ ಈ ವಿಡಿಯೋ ವೈರಲ್ ಆಗ್ತಿದೆ. ಕಾರಣ, ಅಲ್ಲೇ ವಾಹನಗಳಿವೆ, ಅಲ್ಲಿ ಪೊಲೀಸರು ಉಳಿದ ಸಾರ್ವಜನಿಕರು ವಾಹನ ಚಾಲಕರಿಗೆ ಸೂಚನೆಯನ್ನ ನೀಡ್ತಾ ಇದ್ದಾರೆ, ದಯವಿಟ್ಟು ಅಲ್ಲಿ ನಿಲ್ಲಬೇಡಿ, ಈ ಕಡೆ ಬನ್ನಿ. ಯಾಕೆಂದ್ರೆ ನಿರಂತರವಾಗಿ ಒಂದೊಂದೇ ಮಗ್ಗುಲಿನಿಂದ ಮಣ್ಣು ಕುಸಿತಾ ಇರುವ ದೃಶ್ಯಗಳು ಇದೀಗ ನಾವು ನೋಡ್ತಾ ಇದ್ದೇವೆ. ಇನ್ನು ಸಕಲೇಶ್ಪುರದಲ್ಲೂ ಕೂಡ ಗುಡ್ಡ ಕುಸಿತ ಉಂಟಾಗಿದ್ದು, ಈಗಾಗಲೇ ಬೆಳಿಗ್ಗೆ ಆರರಿಂದ ಸಂಜೆ ಆರರ ತನಕ ಮಾತ್ರ ವಾಹನ ಸಂಚಾರಕ್ಕೆ ಅನುವು ಮಾಡಿಕೊಡಲಾಗಿದೆ. ಸಂಜೆ ಆರರಿಂದ ರಾತ್ರಿ ಯಾವುದೇ ರೀತಿಯಾದಂಥ ವಾಹನ ಸಂಚಾರಕ್ಕೆ ಅವಕಾಶಗಳಿರುವುದಿಲ್ಲ ಎಂದು ಜಿಲ್ಲಾಡಳಿತ ಸ್ಪಷ್ಟ ಸೂಚನೆಯನ್ನು ನೀಡಿದೆ. ಇನ್ನು ಮಡಿಕೇರಿಯ ಘಾಟಿ ಪ್ರದೇಶ ಒಂದೇ ಘಾಟಿ ರಸ್ತೆ ಮಾತ್ರ ಇದೀಗ ಸ್ವಲ್ಪ ಮಟ್ಟಿಗೆ ಪ್ರಯಾಣಕ್ಕೆ ಅನುಕೂಲವಾಗಿರುವಂಥದ್ದು. ಬೇರೆ ಯಾವ ರಸ್ತೆಗಳು ಬೆಂಗಳೂರು ಸಂಚರಿಸುವುದಕ್ಕೆ ಬಹಳಷ್ಟು ಕಷ್ಟವಾಗಿದೆ. ಇನ್ನು ಕಲ್ಲಡ್ಕ ಇರ್ಬೋದು, ಬಿ ಸಿ ರೋಡು, ಮಾಣಿ, ಏನು ಮಂಗಳೂರು ಬೆಂಗಳೂರು ಹೆದ್ದಾರಿ ಏನಿದೆ ಅರವತ್ತಾರು, ಎಲ್ಲೂ ಕೂಡ ಬಹಳಷ್ಟು ಸಮಸ್ಯೆಯಾಗಿದೆ. ಇನ್ನು ಉಡುಪಿ ಜಿಲ್ಲೆ ಹೇಳುವುದಾದರೆ ಕಾಪು ಇರ್ಬೋದು, ಪಡುಬಿದ್ರೆ, ಏನು ಸಮುದ್ರ ತಟದಲ್ಲಿರುವಂಥ ಅನೇಕ ಪ್ರದೇಶಗಳು ಕೂಡ ಜಲಾವೃತಗೊಂಡಿವೆ. ಈಗಾಗಲೇ ನದಿ ಪಾತ್ರದಲ್ಲಿರುವವರನ್ನ, ಸಮುದ್ರ ಬದಿಯಲ್ಲಿರುವವರನ್ನ ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರ ಮಾಡೋದಕ್ಕೆ ಜಿಲ್ಲಾಡಳಿತ ಎಲ್ಲ ವ್ಯವಸ್ಥೆಯನ್ನು ಮಾಡಿದೆ. ಎನ್ ಡಿ ಆರ್ ಎಫ್ ಘಟಕ ಕೂಡ ಇದೆ. ಎನ್ ಡಿ ಆರ್ ಎಫ್ ತಂಡ ಸುಸಜ್ಜಿತವಾಗಿ ಅನೇಕ ಕಡೆಗಳಲ್ಲಿ ಜನರನ್ನ ಸುರಕ್ಷಿತ ಪ್ರದೇಶಗಳಿಗೆ ಸ್ಥಳಾಂತರಿಸಿದೆ. ಬಹುಶಃ ಇನ್ನೂ ಮುಂದುವರೆದರೆ ಮಳೆ ಉಡುಪಿ ಜಿಲ್ಲೆಯ ಬಹುತೇಕ ಭಾಗಗಳು ಜಲಾವೃತಗೊಳ್ಳುವುದಂತೂ ಖಚಿತ ಅಂತಲೇ ಹೇಳ್ಬೋದು. ಜಿಲ್ಲಾಡಳಿತ ಈಗಾಗಲೇ ರೆಡ್ ಅಲರ್ಟ್ ಘೋಷಣೆ ಮಾಡಿದ್ದು, ಶಾಲಾ ಕಾಲೇಜುಗಳಿಗೆ ಇಂದು ರಜೆಯನ್ನ ಘೋಷಿಸಿದೆ. ಬಹುತೇಕ ಗುಡ್ಡ ಕುಸಿತ ಕಂಡು ಬಂದರು ಘಟ್ಟ ಪ್ರದೇಶಗಳಲ್ಲಿ. ಚಿಕ್ಕಮಗಳೂರಿನಲ್ಲಿ ಅಲ್ಲಲ್ಲಿ ಜಲಪಾತಗಳು ಸೃಷ್ಟಿಯಾಗಿವೆ. ಅನೇಕ ಕಡೆ ಜಲಪಾತಗಳು ಮೈತುಂಬಿ ಹರಿತಾ ಇವೆ. ಇದೇ ಸಂದರ್ಭದಲ್ಲಿ ಪ್ರಯಾಣ ಮಾಡೋದಕ್ಕೆ ಬಹಳಷ್ಟು ಜನ ಇಚ್ಛೆ ಪಡ್ತಾರೆ. ಈ ಜಲಪಾತಗಳನ್ನು ನೋಡೋದಕ್ಕೆ, ಆ ಸೌಂದರ್ಯವನ್ನು ವೀಕ್ಷಣೆ ಮಾಡೋದಕ್ಕೆ ಜನ ಎಲ್ಲ ಬಹಳಷ್ಟು ಇಷ್ಟಪಡ್ತಾರೆ. ಆದರೆ ಗುಡ್ಡ ಕುಸಿತದ ಹಿನ್ನೆಲೆಯಲ್ಲಿ ಬಹುಶಃ ಪ್ರವಾಸಿಗರಿಗೆ ಒಂದಷ್ಟು ಕಟ್ಟುನಿಟ್ಟಿನ ಆದೇಶಗಳನ್ನು ಹೊರಡಿಸಲಾಗಿದೆ. ಯಾವುದೇ ಕಾರಣಕ್ಕೂ ಪ್ರವಾಸಿಗರು ಅಪಾಯವನ್ನು ತಂದುಕೊಳ್ಬೇಡಿ. ಇನ್ನು ಇತ್ತೀಚೆಗಷ್ಟೇ ಹಲವಾರು ಜಿಲ್ಲಾಡಳಿತಗಳು ಸ್ಪಷ್ಟ ಸೂಚನೆಯನ್ನು ನೀಡಿವೆ. ಉತ್ತರ ಕನ್ನಡ ಜಿಲ್ಲೆಗೆ ಸಂಚರಿಸುವವರಿಗೆ ದಯವಿಟ್ಟು ರಾತ್ರಿಯ ಪ್ರಯಾಣವನ್ನು ಮುಂದೂಡಿ. ಯಾವುದೇ ಹಿರಿಯರಿದ್ರೆ ದಯವಿಟ್ಟು ಅವರ ಪ್ರಯಾಣಗಳು ಮಾಡಬೇಕಾದ ಅನಿವಾರ್ಯತೆ ಇದೆ, ದಯವಿಟ್ಟು ಆದಷ್ಟು ಅಂತಹ ಪ್ರಯಾಣಗಳನ್ನು ನೀವು ಮುಂದೂಡಿ. ಇನ್ನು ನೀವು ಪ್ರಯಾಣಿಸುವಂಥ ವಾಹನದಲ್ಲಿ ಸಾಕಷ್ಟು ಪೆಟ್ರೋಲ್ಗಳಿರಲಿ, ಡೀಸೆಲ್ ಇರಲಿ, ಜೊತೆಗೆ ನಿಮಗೆ ಬೇಕಾದಂಥ ತಿಂಡಿ ತಿನಿಸುಗಳು ಅದನ್ನೆಲ್ಲ ರೆಡಿಯಾಗಿಟ್ಟುಕೊಳ್ಳಿ. ಕಾರಣ ನೀವು ಪ್ರಯಾಣಿಸುವಂತಹ ಹೈವೇಗಳ ಬದಿಯಲ್ಲಿ ಯಾವುದೇ ಕ್ಷಣಗಳಲ್ಲೂ ಏನಾದರೂ ಘಟನೆಗಳು ಸಂಭವಿಸುವಂತಹ ಸಾಧ್ಯತೆಯನ್ನು ಎಚ್ಚರಿಕೆಯನ್ನು ಕೂಡ ನೀಡಲಾಗಿದೆ.